ಶಿವಸ್ತುತಿ.
ಶಿವಸ್ತುತಿ.
Ondu Dhalada Kamaladalli,
Ondu Dhalada Kamaladalli
ಹೊಮ್ಮಿ ಬಂದ ಲಿಂಗವೇ,
ಹೊಮ್ಮಿ ಬಂದ ಲಿಂಗವೇ,
ಮಧ್ಯ ಪ್ರಾಣಲಿಂಗವೇ,
ಮಧ್ಯ ಪ್ರಾಣಲಿಂಗವೇ,
ಸತ್ಯ ಶಾಂತಿ ಲಿಂಗವೇ,
ಸತ್ಯ ಶಾಂತಿ ಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಎರಡು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ,
ಎರಡು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ,
ಆತ್ಮಜ್ಯೋತಿ ಲಿಂಗವೇ, ಶಿವನ ರೂಪಲಿಂಗವೇ,
ಆತ್ಮಜ್ಯೋತಿ ಲಿಂಗವೇ, ಶಿವನ ರೂಪಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮೂರು ದಳದ ಕಮಲದಲ್ಲಿ ಮೂಡಿ ಬಂದ ಲಿಂಗವೇ,
ಮೂರು ದಳದ ಕಮಲದಲ್ಲಿ ಮೂಡಿ ಬಂದ ಲಿಂಗವೇ,
ಮುಕ್ಕಣ್ಣ ಲಿಂಗವೇ, ಮುಕ್ಕೋಟಿ ಲಿಂಗವೇ,
ಮೂರು ಕಣ್ಣ ಲಿಂಗವೇ, ಮುಕ್ಕೋಟಿ ಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಾಲ್ಕು ದಳದ ಕಮಲದಲ್ಲಿ ನಾಗಜ್ಯೋತಿ ಲಿಂಗವೇ,
ನಾಲ್ಕು ಕಮಲದಲ್ಲಿ ನಾಗಜ್ಯೋತಿ ಲಿಂಗವೇ,
ನಾದ ಪ್ರಿಯ ಲಿಂಗವೇ, ಭಕ್ತಿ ಪ್ರಿಯ ಲಿಂಗವೇ,
ನಾದ ಜ್ಯೋತಿ ಲಿಂಗವೇ, ಭಕ್ತಿ ಪ್ರಿಯ ಲಿಂಗವೇ.
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಐದು ದಳದ ಕಮಲದಲ್ಲಿ ಐಕ್ಯವಾದ ಲಿಂಗವೇ,
ಐದು ದಳದ ಕಮಲದಲ್ಲಿ ಐಕ್ಯವಾದ ಲಿಂಗವೇ,
ಪಂಚಮುಖದ ಲಿಂಗವೇ, ಪ್ರಾಣ ಪಂಚಲಿಂಗವೇ,
ಪಂಚಮುಖದ ಲಿಂಗವೇ, ಪ್ರಾಣ ಪಂಚಲಿಂಗವೇ.
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಆರು ದಳದ ಕಮಲದಲ್ಲಿ ಹಾರಿ ಬಂದ ಲಿಂಗವೇ,
ಆರು ದಳದ ಕಮಲದಲ್ಲಿ ಹಾರಿ ಬಂದ ಲಿಂಗವೇ,
ಹರನ ಆತ್ಮಲಿಂಗವೇ, ಅಡವಿ ಸ್ವಾಮಿ ಲಿಂಗವೇ,
ಹರನ ಆತ್ಮಲಿಂಗವೇ, ಅಡವಿ ಸ್ವಾಮಿ ಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಏಳು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ,
ಏಳು ದಳದ ಕಮಲದಲ್ಲಿ ಎದ್ದು ಬಂದ ಲಿಂಗವೇ,
ಏಳು ಲೋಕಲಿಂಗವೇ, ಏಳು ತತ್ವಲಿಂಗವೇ,
ಏಳು ಲೋಕಲಿಂಗವೇ, ಏಳು ತತ್ವಲಿಂಗವೇ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಎಂಟು ದಳದ ಕಮಲದಲ್ಲಿ ಗಂಟನಾದ ಲಿಂಗವೇ.
ಎಂಟು ದಳದ ಕಮಲದಲ್ಲಿ ಕಂಠನಾದ ಲಿಂಗವೇ.
ಅಷ್ಟ ದಿಕ್ಕು ಲಿಂಗವೇ, ನಿನ್ನ ವಶವು ಲಿಂಗವೇ.
ಅಷ್ಟ ದಿಕ್ಕು ಲಿಂಗವೇ, ನಿನ್ನ ವಶವು ಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಒಂಬತ್ತು ದಳದ ಕಮಲದಲ್ಲಿ ತುಂಬಿ ಬಂದ ಲಿಂಗವೇ.
ಒಂಬತ್ತು ಕಮಲದಲ್ಲಿ ತುಂಬಿ ಬಂದ ಲಿಂಗವೇ.
ಒಂಬತ್ತು ಗ್ರಹವು ಕಾಡದಂತೆ ಕಾಯು ನಮ್ಮ ಲಿಂಗವೇ.
ಒಂಬತ್ತು ಗ್ರಹವು ಕಾಡದಂತೆ ಕಾಯುವಂತ ಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ
ಶಿವಾಯ, ಓಂ ನಮಃ ಶಿವಾಯ.
ಹತ್ತು ದಳದ ಕಮಲದಲ್ಲಿ ಹತ್ತಿ ಬಂದ ಲಿಂಗವೇ.
ಹತ್ತು ದಳದ ಕಮಲದಲ್ಲಿ ಹತ್ತಿ ಬಂದಿ ಲಿಂಗವೇ.
ಹತ್ತು ತಲೆಯ ರಾವಣ ಕೊಲೆದ ಕರುಣಾಳು ಲಿಂಗವೇ.
ಹತ್ತು ತಲೆ ರಾವಣ ಕೊಲ್ಲಿದ ಕರುಣಾಳ ಲಿಂಗವೇ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.